ನಿನ್ನ ಗುಣರೇ ಹಿಂಗೆ ಮಾಡ್ತದ, ಈ ಕಂಬೋಗಿ ಮುತ್ಯಾನ ಗುಣರೇ ಹಿಂಗೆ ಮಾಡ್ತತಿ.
ಹಿಂಗ್ಯಾಕ?
ಯಾಕ ನೀ ಹರೀ ಇದ್ದಾಗ ಮುದೋಡೆ ಭಾಳ ಜಿಗದಾಡಿತ್ತು, ಈಗ ಬಾಲ ನೋಡ್ತನತ್ತನು ಅಂದ ವಾಲ ಆಗಿಂದ ಏನು ಉಳ್ದಿಲ್ಲ, ನಾವು ವಾಲತ್ತನತ್ತೈತಿ ಅದು.
ಹಾ. ಹಾ. ಎಲ್ಲ ಶಾಂತಿನ ಮುಗ್ದೈತಿ, ಎಲ್ಲ ಆಯ್ತೈತಿ ಅದ. ಆಯಿ ಬಡ್ತಿ ಗೊತ್ತಿಲ್ಲ ಏನೋ.
ಆಯಿ ಬಡ್ತಿಗೆ ಮುತ್ಯ ಹನುಮದೇವ್ರ ಗುಡಿಗೆ ಹೋಗ್ಯಾನ ತಿಳಿದಾರಿ ಅಂದ ತ್ರಿಮೂರ್ತಿಗಳು. ಏ ಮೊದಲಿಗೆ ಜನಶಾರ ಪಸಂದ ಒಳೆ ನಿಯಮದಿಂದ ಕೇಳೋ ನೀನು ಏಸ.
ಪಸಂದ ಈ ಸಂದ
ಮೊದಲ ಇತ್ತದಿತ್ತ ಕಾಳಕ್ಕದೊಂದ.
ಕಾಳಕ ದುಂದ
ಏ ಬ್ರಹ್ಮ ವಿಷ್ಣು ರುದ್ರ ಮೂವರ್ಕಿನ್ನ ಮೊದಲ ಏ ಮಹಾಶಕ್ತಿ ಮಹಾದೇವಿ ಎದ್ದಾಳ ಮುಂದ ಮುಂದಿನ.
ಮುಂದಿನ ಸಂದ
ಏ ಮಹಾಶಕ್ತಿ ಮಹಾದೇವಿ ಎದ್ದಾಳ ಮುಂದ ಮುಂದಿನ.
ಇದ್ದಳ ಮುಂದ ಮುಂದಿನ ಸಂದ
ನಂದಿನಿ ಅಂಗದೋಳು ಲಿಂಗಮಯ ಜ ಏ ಶೃಂಗಾರ ಸೃಷ್ಟಿ ಹುಟ್ಟ್ಯಾದ. ಮಂಗಲಾಂಗೆ ಪುರಾಣ ಬರದಿಟ್ಟದ. ನಿಮ್ಮ ಪರಮಾತ್ಮಗ ಒಯ್ದ ಕೊಟ್ಟದ. ಏ ಸರಸ್ವತಿ 9, ಲಕ್ಷ್ಮಿಯ 10, ಏ ಪಾರ್ವತಿ 11 ಅವತಾರ ತೊಟ್ಟ ಮಾತ ಗಟ್ಟ್ಯಾದ.
ತೊಟ್ಟದ ಮಾತ ಗಟ್ಟ್ಯಾದ
ಏ ಪಾರ್ವತಿ 11 ಅವತಾರ ತೊಟ್ಟದ ಮಾತ
ತೊಟ್ಟದ ಮಾತ ಗಟ್ಟ್ಯಾದ
ಪರಶಕ್ತಿ ಪಾದ ಇಟ್ಟ ಕೂಡಲೇ ಏ ಪಾದವೇ ಪೃಥ್ವಿ ಆಗ್ಯದ.
ಆಗ್ಯದ
ಆಪ ತೇಜವಾಯು ಆಕಾಶ ಬಾಗ್ಯದ.
ಭಾಗ್ಯದ
ಮಳಕಾಲದಿಂದ ಮೃತ್ಯ ಸಾಗ್ಯದ.
ಸಾಗ್ಯದ.
ಏನು ಹೇಳ್ತಾರ ನೋಡ್ರಿ, ತ್ರಿಶಕ್ತಿಯರಿಂದ ತ್ರಿಮೂರ್ತಿಗಳು ಜನಸಿ ಬಂದ್ರ ಕೇಳ ಈ ಪಸಂದ, ಒಳ್ಳೆ ನೇಮದಿಂದ ಕೇಳುತ್ತಮ್ಮ ಈ ಸಂದ.
ಹಾ. ಪಸಂದ. ಒಳ್ಳೆ. ಮೊದಲು ಇತ್ತ.
ಮೊದಲ ಇದ್ದದೆತ್ತ ಕಾಳಕ್ಕದೊಂದ.
ಹೌದು.
ಬ್ರಹ್ಮ ವಿಷ್ಣು ರುದ್ರ ಮೂವರ್ಕಿನ್ನ ಮೊದಲ, ಬ್ರಹ್ಮ ವಿಷ್ಣು ರುದ್ರ ಇವ್ರಕ್ಕಿಂತ ಮೊದಲ ಮಮ್ಮಾಯಿ ಮಹಾಶಕ್ತಿ ಇದ್ದಾಳ ಮುಂದ ಮುಂದಿನ ಸಂದ.
ಮೊದಲ ಮೂವರ್ಕಿಂತ ಮೊದಲ ಹಾ. ಹೌದು
ಮೊದಲು ಇದ್ದಕಿನ ಆಕಿನ ನಮ್ಮ ಹಿಂಗ ಲೇಖಿ ಕೊಟ್ಟು ನಾವು ಬರ್ಲಾತೀವಿ ತಮ್ಮ.
ಬರ್ಲಾತಿರ್ಲ.
ನೀನು ಮುಂದಿನ ಸಂದಿಗೆ ಬಂದಿತ್ತು ಕಾದಾರ ಹಚ್ಚೆ ಹೇಳ್ಕೊತ ಬರ್ಬೇಕ.
ಅವನು ಬರ್ಲಾತಲ್ಲ.
ಏ ಕೂತಾಗ ನಿತ್ತಾಗ ಎದ್ದಾಗ ಬಿದ್ದಾಗ ಈ ಸೊಂಗ ಬಿಟ್ಟು ಬಿಡು ಇದನ್ನ.
ಅವನ ಪುರಾಣ ಬೇರೆ ತರ್ಲಾತನ.
ಏನ್ರಿ?
ಬೀಜ ಬಿತ್ತತಾನಂತ.
ಬೀಜ ಬಿತ್ತಾನಂತ್ರಿ.
ಏನು ಹೇಳ್ತೈತ್ಯೋ ಏನು ಕೇಳ್ತೈತ್ಯೋ.
ಬೀಜ ಅವಂದೈತಿ ಬಿತ್ತತಾನಂತ.
ಹಾ ರೀ.
ಭೂಮಿ ಇದ್ದಾಗನ ಬಿತ್ತಬೇಕ್ರಿ.
ಇಲ್ಲ ಇಲ್ಲ, ಬೀಜ ಭೂಮ್ಯಾಗ ಬಿತ್ತಾನ ನಾವು.
ಬೀಜ ಹ
ಹಿಂದಿಬ್ರು ಖುಲ್ಲಾ ಅದಾರಲ್ಲ, ಅವ್ರಿಗೆ ಬಿತ್ತಂಗ ಕಾಣಿಸ್ತಾನ.
ಆ ಗಡ್ಡಿ ಬಾರ್ಸಾವ್ರಿ.
ತಮ್ಮ, ಬೀಜ ಬಿತ್ತಬೇಕಾದ್ರೂ ಭೂಮಿ ಬೇಕು ಸುರಪ್ಪ.
ಹಾ ಹಾ
ಭೂಮಿ ಇದ್ದಾಗನ ಬೀಜ, ಆಮೇಲೆ ನಾಟಿಗೆ ಬೆಳಿ ಚಾಲು ಆತ.
ಭೂಮಿ ಹೆಣ್ಣ.
ಭೂಮಿ ಹೆಣ್ಣ, ನೀರು ಹೆಣ್ಣ, ಅನ್ನ ಹೆಣ್ಣ, ರಕ್ತ ಹೆಣ್ಣ, ಮಾಂಸ ಹೆಣ್ಣ, ಚರ್ಮ ಹೆಣ್ಣ, ರೋಮ ಹೆಣ್ಣ,
ಹಾ. ನೀರು ಹೆಣ್ಣ, ಹೆಣ್ಣ, ಕಡೆಗೆ ಇವನು ಓದ್ ಒತ್ತುದು
ಮತ್ತ ಮಣ್ಣಾಗ ಅದು ಹೆಣ್ಣ.
ಒಮ್ಮೆ ಒತ್ತಿ ಬಿಡ, ಆ ಕಡೆ ಹೋಗ್ಲಿ ಹಾಳಾಗಿ.
ತಿರುಗಿ ಬರಲ್ಲಂಗ್ರಿ.
ಹಾ,
ಅದಕ್ಕ ಹೇಳತ್ತೇನ್ರಿ, ಎಲ್ಲ ನನ್ನಿಂದ ಆಗೈತಿ, ನಾನ ಮಾಡೀನಿ.
ಏನತ್ತ? ಹಾ,
ಒಂದ್ ಅಗದ ಹೇಳತ್ತೇನ್ರಿ, ಭಾಳ ಚಂದ ಹೇಳ್ಯಾನ ನನಗೆ.
ಮತ್ತೇನ?
ಈಕಿ ಹೆಂಗೆ ಕೂತಾಳ ನೋಡ್ರಿ, ಮನ್ಯಾಗ ಆಯಿ ಸತ್ತಂಗ ಆತ.
ಒಮ್ಮೆ ಕುಬಸ ಮಾಡ್ಕೊಳಂಗತ್ತಾನ.
ಹ್ಞೂ, ಒಮ್ಮೆ ಹೇಳ್ತಾನೋ ಕುಬ್ಸ ಮಾಡ್ಕೊಳಂಗೆ ಕೂತಾಳ್ರಿ, ಒಮ್ಮೆ ಹೇಳ್ತಾನ ಆಯಿ ಸತ್ತಂಗ್ರಿ ಅಂತ ಹೇಳಿ.
ಹಾ ಹಾ ಹಾ
ತಮ್ಮ ಇರ್ಲಿ, ಕುಬ್ಸ ಮಾಡ್ಕೊಳಂಗ ನಾ ಕೂತಾನೆ, ನಿನ್ನ ಮಾತಿಗೆ ಒಪ್ಪಿಗೆ ಕೊಡುನು.
ಹಾ
ನೋಡಪ್ಪ, 5ರಂದಾಗ್ಲಿ 7ರಂದಾಗ್ಲಿ ದಿನದಂದಾಗ್ಲಿ ಆಕೆಗೆ ಕುಬ್ಸ ಮಾಡ್ಕೊಳಂಗ ಆಗಿರ್ತೈತಿ, ಆಕೆ ಕೂತಿರ್ತಾಳ.
ಹಾ ಕೂತಿರ್ತಾಳ.
ಯಾಕಂದ್ರ ಕುಬ್ಸ ಮಾಡ್ಕೊಳಂಗ ಆಕೆಗೆ ಆಗಿರ್ತೈತಿ, ಆಕೆ ಕೂತಿರ್ತಾಳ.
ಹಾ ಹಾ
ಆಕಿ ಮಗಲಾಗ ನೀನು ಬಂದು ಕೂತಿರ್ತಿಲೆ, ನಿನಗೆ ಯಾವ ಏನು ಮಾಡಿರ್ತ ನಿನಗ ಅಲ್ಲಿ ಕುಂಡ್ರಲಕ್ಕ?
ಹಾ ಇವಾಗೂ ಕುಬಸ ಮಾಡ್ಲಕ್ಕಲ್ಲ,
ಆಕಿ ಮಗಲಾಗ ಬಂದು ನೀನು ಡೊಗ್ಗಿರ್ತೀಯ, ನಿನಗೆ ಯಾವ ಮಾಡಿದ್ದು ಕುಬ್ಸ ಮಾಡ್ಕೊಳಂಗ?
ಕುಬಸಾನ. ಹಾ ಹಾ
ಹೇಳ್ತಾನ್ರಿ ಬಂದ್ರಿ.
ಇವ್ ಬ್ಯಾರೆ ಕೂತಾನತ್ತೇನ?
ಇದ್ರ ಮಾರಿಗೆ ಗುಂಜಿ ಬಂಗಾರ ಹಾಕಂಗಿಲ್ಲ. ನನ್ನ ಮಗಲಾಗ ಬಂದು ಕೂತ್ರ ತೊಲಿ ಬಂಗಾರ ಹಾಕ್ತಾರ, ಆಸೆ ಕುಂಡ್ರತೈತಿದ್ ಬಂದ.
ಹಾ ಅಲ್ಲಿ
ನಾ ಇದ್ರ ಇದ್ರ ಮಾರಿಗೆ ಬಂಗಾರ ಕಾಣ್ತತಿದ್ರ, ಬಾಯಿ ಬಂಗಾರ.
ಹಾ ಹಾ
ನಾ ಇರ್ಲಿಕ್ಕ ಇದಕ್ಕೆ ಬಂಗಾರ ಇಲ್ಲ, ಇದಕ್ಕೆ ಹಂಗ ಹೋಗ್ತೈತಿದ್ ಒತ್ತಾಟಿಗೆ.
ಶೃಂಗಾರ ಇಲ್ಲ.
ಹಾ, ಅದಕ್ಕೆ ತಮ್ಮ ಇನ್ನೊಂದು ಮಾತು ಹೇಳಿದ್ರಿ.
ಹಾ ಹಾ ಏನ?
ಆಯಿ ಮನ್ಯಾಗ ಆಯಿ ಸತ್ತಂಗ ಕೂತಾಳ ನೋಡ್ರಿ ಕಿತ್ತ.
ಹೇಳಿದ್ರಲ್ಲ ರೀ.
ಆಯಿ ಬಡ್ತ ಗೊತ್ತಿಲ್ಲ ನಿನಗೆ, ಏನೋ ಸಿಗ್ನಲ್ಗಳು ಒಂದು ಬೇರೆ ಬೇರೆ ಇರ್ತಾವ ಅವು.
ಆಯಿ ಬಡತ್ ಇವ್ ಗೊತ್ತಿಲ್ಲ, ಅದು ಮುತ್ಯಾಗ ಗೊತ್ತಿರ್ತತಿ.
ಹಾಂ, ಇದಕ್ಕೆ ಏನಾದ್ರ ಯಾವಾರಕ್ಕೆ ಹೋಗಿಲ್ಲತ್ತೇನು ನೀವು?
ಏನ ಇವ್ ಮುತ್ಯ ಆಗಿಲ್ಲ.
ಹಾಂ, ಇವ ಹೆಂಗೆ ಕೂತ ನೋಡ್ರಿ, ತೇಟ್ ಮನ್ಯಾಗ ಮುತ್ಯ ಸತ್ತಂಗ.
ಹಾ, ಇಲ್ಲಿ ಬಂದಾನ
ಏಯ್ ಗಿಚ್ಚಿ ಗಿಚ್ಚಿ ಗಿಲಿ ಗಿಲಿಯಾಗಿ ಹೋದಿತ್ತು ನನ್ನ ಕೈಯಾಗ.
ತಗೋರಿ ಒಂದ್ರಿ.
ಈ ತುಂತುನಿ ಬರ್ಸೋ ಹುಚ್ಚನೊಂದು ಎಲ್ಲಿ ತಂದಾನೆ ಅಂಬಲ್ ಇದನ್ನ.
ಸುಮ್ಮ ಅಟ್ಟ ಕೊಯ್ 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 ನಾಯಿಗನ್ ಕುನ್ನಿಗತ್ಲೆ ಕೊಯ್ಯಾಡ್ಸಿ ನಡ್ದಿ. ಸುಮ್ಮ ನಡಿ. ಪುರಾಣ ಲೆಕ್ಕಲೆ ಹೋದ್ರ ನಿನ್ನ ಪಿಸಿಯಾಗ ಬರೀ ಕಸ ತುಂಬ್ಯದ,
ಹಾ,
ದಾನ ತುಂಬೈತಿ.
ಜ್ಞಾನ ಇಲ್ಲ.
ನಿನ್ನ ತಿಳಿ ಏನಿಲ್ಲ ಅನ್ನೋದು ಗೊತ್ತೈತಿ.
ನಿನ್ನ ಹೆತ್ಯಾಕ ಏನೂ ಇಲ್ಲ ನಮಗೆ ಎಂದೋ ತಿಳ್ಕೊಂಡ್ಬಿಟ್ಟಿವ್ ನಾವ.
ಹಾ
ಹಂಗೆ ಒದರ್ಲಕ್ ಹೋಗ್ಬೇಡತಮ್ಮ.
ಹಾ
ಆಯಿ ಸತ್ತಂಗೆ ಕೂತಾಳ ನೋಡ್ರಿ ಅಂದ.
ಹಾ
ಇದು ಆಯಿ ಮುತ್ಯನ ಸುದ್ದಿ ನಮ್ಮಲ್ಲಿ ಮಾನ್ಯ ಒಂದು ದಗದಾತ್ರಿ ನಮ್ಮ ಮನ್ಯಾಗ.
ಏನ?
ಏನಾಗೈತ್ರಿ?
3 ಅಂಕಣ ಮನಿ ಅದ ರೀ ನಮ್ಮದು. ಇದು ಸ್ವತಃ ನನ್ನ ಕಣ್ಣಿ ದೃಷ್ಟಿಗೆ ಆದ ದಗದ.
ಹಾ
ಆಯಿ ಕಮ್ಮಿ ಮುತ್ಯ ದೊಡ್ಡ ಮತ್ತೀವಿ ಹೇಳತ್ತೇನೀಗ.
ಹಾ ಹಾ
3 ಅಂಕಣ ಮನಿ ಐತಿ, ಒಳಗಿನ ಕೋಲೆದಾಗ ಆಯಿ ಕೂತಿತ್ತು, ಹೊರಗಿನ ಕೋಲೆದಾಗ ಮುತ್ಯ ಕೂತಿದ್ದ.
ಹಾ ಹಾ
ಇವು ಎರಡು ತರ ನಡ್ಬಾರ್ಕ ನಾ ಕೂತಿದ್ನಪ್ಪ.
ಹಾ
ನಾ ಸ್ವಭಾವಿಕ ಕೂತಿದ್ನೆ, ಏನೋ ಹಾಡ್ಕಿ ಸೀಸನ್ದೊಳಗೆ 2 ದಿವಸ ಸಡು ಇತ್ತು, ಮನ್ಯಾಗಿದ್ನಿ.
ಹಾ.
ಇದು ಆಯಿ ಗೋಣ ಹೆಂಗೆ ಮಾಡ್ತಿತ್ರಿ ಒಳಗ?
ಸಿಗ್ನಲ್.
ಇದು ಆಯಿ ಗೋಣ ಮಾಡ್ತಿತ್ತು.
ಮುತ್ಯಾಂದು ಎಲ್ಲ ಬಗೆಹರ್ದೈತಿ ಕೆಲಸ.
ಇವು ಎರಡು ನೋಡಿ ನಾ ಸುಮ್ಮಕೊಂಡಿರ್ಲಿಲ್ಲ.
ಹಾ ಹಾ ಹಾ.
ನಾನು ಏ ಮುದುಕಿ, ನಿನ್ನ ಗೋಣರೇ ಹಿಂಗೆ ಮಾಡ್ತದ, ಈ ಕಂಬೋಗಿ ಮುತ್ಯಾನ ಗೋಣರೇ ಹಿಂಗೆ ಮಾಡ್ತತಿ ಯಾಕ ನೀ?
ಹಾ. ಹಿಂಗ್ಯಾಕ? ಹಾ.
ಹರಿ ಇದ್ದಾಗ ಮುದೋಡೆ ಭಾಳ ಜಿಗದಾಡಿತ್ತು, ಈಗ ಬಾಲ ನೋಡ್ತನತ್ತನು ನಂದು ವಾಲ ಆಗಿಂದ ಏನು ಉಳ್ದಿಲ್ಲ, ನಾ ವಾಲತನತ್ತೈತಿ ಅದು.
ಹಾ. ಎಲ್ಲ ಶಾಂತಿನ ಮುಗ್ದೈತಿ, ಎಲ್ಲ ಆಯ್ತೈತಿ ಅದ. ಆಯಿ ಬಡ್ತಿ ಗೊತ್ತಿಲ್ಲ ಏನೋ.
ಆಯಿ ಬಡ್ತಿಗೆ ಮುತ್ಯ ಹನುಮದೇವ್ರ ಗುಡಿಗೆ ಹೋಗ್ಯಾನ ತಿಳಿದಿಲ್ಲ ಅದ್ರ ಸುದ್ದಿ ನಿನಗೇನ?
ಹಾ ಹಾ.
ಇವ್ ಬಂದಾನ್ರಿ ನಮ್ಮ ಮುತ್ಯ ಭಾಳ ದೊಡ್ಡ ಅಂತ ಹೇಳಿ.
ಹಾ.
ಹಂಗೇನು ಇರಂಗಿಲ್ಲೋ ತಮ್ಮ ಸುರಪ್ಪ.
ಹಾ.
ಸೋಮ ಇವು ಹ್ಯಾಂಗ ಅಟ್ಟರಿ ಭಾಳ ಜನ ನಗ್ಲಿಕ್ಕಂದ್ರೆ ಮನರಂಜನೆ ಮಾಡೋ ಕಾರ್ಯಕ್ರಮ ಇದೇನು ಪುರಾಣಕ್ಕೆ ಶಾಸ್ತ್ರಕ್ಕೆ ಬಲ್ಲದಲ್ಲ, ಸುಮ್ಮ ಮನರಂಜನೆಗೆ ಅಷ್ಟ.
ಹಾ. ಹಾ. ಮತ್ತೆ ಮುಂದೆ ಅಲ್ಲೇ.
ಊಟಕ್ಕೆ ಉಪ್ಪಿನಕಾಯಿ ಇದ್ದಂಗೆ ಇರಬೇಕು, ಊಟ ಎಲ್ಲ ಉಪ್ಪಿನಕಾಯಿ ಆಗಬಾರ್ದು.
ಹಾ. ಬರೇ ಊಟನ ಉಪ್ಪಿನಕಾಯಿ ಆಗಬಾರ್ದು.
ಇವನ್ ದಗದ ಹಂಗರಿ, ಇವಂದು ಊಟ ಎಲ್ಲ ಉಪ್ಪಿನಕಾಯಿನ ಆಗ್ತತಿ.
ಹಾ. ಇವನ್ 10 ರೂಪಾಯಿ ಕೊಟ್ಟು ಹತ್ಸೋದು.
ಅದಕ್ಕೆ ಅದಕ್ಕೆ ಹೇಳತ್ತೇನ್ರಿಪ್ಪ, ನೀವು ಅವ್ವಗಳ ಹೆಂಗೆ ದೊಡ್ಡವ್ರು, ನೀವು ಸ್ವತಃ ಮಗನ ಮೇಲೆ ಮನಸ್ಸು ಮಾಡ್ಯಾಳ ನಿಮ್ಮ ಬೃಹಸ್ಪತಿ ಹೆಂಡತಿ ತಾರ.
ಹಾ. ಹಾ. ಇಲ್ಲಿಗೆ ಬಂದ ನೋಡು ಮತ್ತೆ.
ಇಲ್ಲಿಗೆ ಬಂದಾನೀಗ ಸುದ್ದಿ ನಡಿಲಿ ಜೈ ಕೇಳೋದು.
ಹಾ ಹಾ. ನಡಿ ಮುಂದಿಂದ.
ಪರಶಕ್ತಿ ಪಾದ ಎಟ್ಟ ಕೂಡಲೇ ಏ ಪಾದವೇ ಪೃಥ್ವಿಯಾಗ್ಯದ, ಆಪ ತೇಜವಾಯು ಆಕಾಶ ಭಾಗ್ಯದ, ಮಳಕಾಲದಿಂದ ಮೃತ್ಯ ಸಾಗ್ಯದ. ಏ ನಾರಿ ಮಣಿಯಿಂದ ನವ ಕಾಂಡ ಜನಸಿ ಬಾಂದು, ಏ ಹರನ ಹೃದಯದೊಳು ತೂಗೆ ತಲೆ ಬಾಗ್ಯದ.
ತೂಗ್ಯಾದ ತಲೆ ಬಾಗ್ಯದ
ಏ ಹರನ ಹೃದಯದೊಳು ತೂಗೆ ತಲೆ ಬಾಗ್ಯದ.
ತೂಗ್ಯಾದ ತಲೆ ಬಾಗ್ಯದ
ಆಕಿ ಅಂಗ ರೋಮಿನ್ಯಾಗ ಲಿಂಗ
ಲಿಂಗ ಹುಟ್ಟ್ಯಾವ ನವಕೋಟಿ ನವಕೋಟಿ ನವಕೋಟಿ.
ಸಾವಧಾನದಿಂದ ಕೇಳ ಹುಚ್ಚ ಗ್ವಾಟಿ.
ಹುಚ್ಚಗ್ವಾಟಿಯಾಗಿ
ಬಸವ ಭುವನೇಶ್ವರಿಗೆ ಆಗ ಹೋಗಿ ಕೊಟ್ಟ
ಅಲ್ಲಿ ಕೊಟ್ಟಿದಾನ ಭೇಟಿ ಕೇಳ ಭೇಟಿ ಭೇಟಿಯ
ತಾಯಿ ತಯ್ಯಾರ ಮಾಡ್ಯಾಳ ಈ ಸೃಷ್ಟಿಯ.
ಈ ಸೃಷ್ಟಿಯಾಗಿ
<laughs> ಈಶ್ವರಿ ವಿಶ್ವರೂಪ ಬಸವ
ಆದ ದುರ್ಜಾಟಿ ದುರ್ಜಾಟಿ ದುರ್ಜಾಟಿ.
ಜನನಿ ಜಡಿ ಒಳಗಿಂದ ಜಲಪೋಟಿಯ. ಅದೇ ಜಲದ ಒಳಗಿಂದ ಜಲಮುನಿಗೆ ಓದ್ಭವಿಸಿ ಏ ಜಲದೀಶ ಹಕ್ಕಿ ಬೇಟಾಳ ಕಟ್ಟ. ಅವಂಗ ನಾಲ್ವರು ಮಕ್ಕಳಿದ್ದಾರ ವಾಟ. ಹಾಲ ಹೆಪ್ಪ ರಕ್ತ ಬಿಗಿ ಮೋನಿ ಬೆಕ್ಕಟ. ಆದಿಶಕ್ತಿ ಕಮ್ಮಿ ಅಂದ್ರ ಏ ಕೊಳ್ಳಾಗ ಕಟ್ಟ್ಯಾರ ಏಳೆ ಅಂಟ.
ಎಳ್ದರೆ ಏಟ. ಗೆಯಗ, ಗೆಯಗ, ಗೆಯ. ಆ.